ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ವೈರಲ್ ಆಗಿರುವಂಥ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಜಾರ್ ತೊಗೊಂಡಿದ್ದೀನಿ. ಅರ್ಧ ಕಪ್ ಹಾಲಿನ ಪೌಡರ್, ಅರ್ಧ ಕಪ್ ಹಾಲು, 4 ಟೀ ಸ್ಪೂನ್ ಸಕ್ಕರೆ ಪೌಡರ್ ಹಾಕಿ ಗ್ರೈಂಡ್ ಮಾಡಿ ತಗೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸಕ್ಕರೆ ಕೂಡ ಹಾಕಬಹುದು. ನಾನಿಲ್ಲಿ ಅಡಿಗೆಗೆ ಯಾವಾಗಲಾದರೂ ಅರ್ಜೆಂಟಲ್ಲಿ ಬೇಕಾಗುತ್ತೆ ಅಂತ ಸಕ್ಕರೆ ಪೌಡರ ರೆಡಿ ಮಾಡಿಟ್ಟಿದ್ದೆ, ಅದನ್ನೇ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಲೀಟರ ಮೊಸರು ತೊಗೊಂಡಿದ್ದೀನಿ. ಈ ರೀತಿ ಜಾಲರಿ ತೊಗೊಂಡಿದ್ದೀನಿ. ಜಾಲರಿ ಮೇಲೆ ಬಟ್ಟೆ ಹಾಕಿ ಮೊಸರು ಹಾಕಿ ಈ ರೀತಿ ಕಟ್ಟಿ 10 ನಿಮಿಷ ಇಡ್ತಾ ಇದ್ದೀನಿ. ಯಾಕೆ ಅಂದರೆ ನಮಗೆ ಮೊಸರಲ್ಲಿ ಇರುವಂಥ ನೀರೆಲ್ಲ ಹೋಗಬೇಕು. ಸಾಧ್ಯವಾದಷ್ಟು ಕೈಯಿಂದ ಹಿಂಡಿ ತೆಗೆದು ನಂತರ 10 ನಿಮಿಷ ಪಕ್ಕಕ್ಕೆ ಇಡಿ. ತುಂಬ ನೀರು ಇದ್ದರೆ ಸ್ವೀಟ್ ಪರ್ಫೆಕ್ಟಾಗಿ ರೆಡಿ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ಇಷ್ಟು ನೀರು ತೆಗೆದಿದ್ದೇನೆ. ಇನ್ನೂ ಸ್ವಲ್ಪ ನೀರು ಇದೆ, ಹಾಗಾಗಿ ನಾನು 10 ನಿಮಿಷ ಸೈಡ್ಗೆ ಇಟ್ಟಿದ್ದೆ. 10 ನಿಮಿಷ ಆದ ನಂತರ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಗಟ್ಟಿಯಾದರೆ ಸಾಕು, ಕ್ರೀಮ್ ಥರ ಆಗಬೇಕು. ನಂತರ ನಾನಿಲ್ಲಿ ಒಂದು ತುತಾಪರೆ ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಇವಾಗ ನಾನು ಮೇಲಿನ ಸಿಪ್ಪೆ ತೆಗೆದು ಒಳಗಿರುವಂಥ ಹಣ್ಣು ಮಾತ್ರ ತಗೋಬೇಕು. ಇಲ್ಲಿ ಸಿಪ್ಪೆ ಬಳಸಬಾರ್ದು. ಸಿಪ್ಪೆ ಬಳಸಿದರೆ ನಮಗೆ ಸ್ವೀಟು ಅಷ್ಟು ಪರ್ಫೆಕ್ಟಾಗಿ ರೆಡಿ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ಈ ರೀತಿ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಕೈಯಿಂದ ತೆಗಿತಾ ಇದ್ದೀನಿ. ಮೊದಲಿಗೆ ನಾನು ಚಾಕುವಿನಿಂದ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಈ ರೀತಿ ಕೈಯಿಂದ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮಗಿಲ್ಲಿ ಪಲ್ಪ್ ಮಾತ್ರ ಬೇಕು, ಸಿಪ್ಪೆ ಹಾಕಬೇಡಿ. ನೆಕ್ಸ್ಟ್ ನಾನಿಲ್ಲಿ ಹಾಲಿನ ಪೌಡರ್ ಹಾಗೆ ಹಾಲು ಸಕ್ಕರೆ ಹಾಕಿ ಗ್ರೈಂಡ್ ಮಾಡಿ ಇಟ್ಟಿದ್ನಲ್ಲ, ಅದಕ್ಕೆ ನಾನಿಲ್ಲಿ ಮಾವಿನ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ರೀತಿ ಕಟ್ ಮಾಡಿ ಹಣ್ಣು ಮಾತ್ರ ಹಾಕಬೇಕು. ಇವಾಗ ನಾವು ರೆಡಿ ಮಾಡಿರುವಂಥ ಮೊಸರು ಹಾಕ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿ ರೆಡಿಯಾಗಿದೆ. ಮೊದಲಿಗೆ ನಾನಿಲ್ಲಿ ಬಟ್ಟೆಯಿಂದ ತೆಗೆದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಮಾವಿನ ಹಣ್ಣು ಹಾಕಿ ಇಟ್ಟಿದ್ದೀನಲ್ಲ, ಅದೇ ಜಾರ್ಗೆ ರೆಡಿ ಮಾಡಿರುವಂಥ ಮೊಸರು ಹಾಕಿ ಗ್ರೈಂಡ್ ಮಾಡಿ ತಗೊಂಡಿದ್ದೀನಿ. ನಮಗಿಲ್ಲಿ ಮಾವಿನ ಹಣ್ಣಿನ ತುಣುಕು ಒಂದು ಕೂಡ ಇರಬಾರ್ದು, ಆ ರೀತಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಕ್ರೀಮ್ ಥರ ನಮಗೆ ಪರ್ಫೆಕ್ಟಾಗಿ ರೆಡಿ ಆಗಬೇಕು. ಅಂದರೆ ಸ್ವೀಟು ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ನಾನಿಲ್ಲಿ ಕೇಕ್ ರೆಡಿ ಮಾಡುವಂಥ ಮೌಲ್ಡ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ತುಪ್ಪ ಸವರ್ಕೊಂಡು ಈ ರೀತಿ ರೆಡಿ ಮಾಡಿರುವಂಥ ಮಿಕ್ಸ್ಚರೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಪಾತ್ರೆಯಲ್ಲಿ ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ನೀರು ಕೂಡ ಕುದೀತಾ ಇದೆ. ಈ ರೀತಿ ಸ್ಟ್ಯಾಂಡ್ ಇಡ್ತಾ ಇದ್ದೀನಿ.
ಇವಾಗ ನಾವು ರೆಡಿ ಮಾಡಿರುವಂಥ ಮೌಲ್ಡ್ ಇಟ್ಟು ಪ್ಲೇಟ್ ಮುಚ್ಚಿ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು 15 ನಿಮಿಷ ಬಿಡಬೇಕು. ಇಲ್ಲಿ ನೋಡಿ, ನಿಮಗೆ 15 ನಿಮಿಷ ಆದ ನಂತರ ತೋರಿಸ್ತಾ ಇದ್ದೀನಿ. ಚಾಕುವಿನಿಂದ ಅಥವಾ ಸ್ಪೂನ್ನಿಂದ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಸ್ವಲ್ಪನೂ ಕೂಡ ಅಂಟಬಾರ್ದು. ಈ ರೀತಿ ನಮಗೆ ಪರ್ಫೆಕ್ಟಾಗಿ ಸ್ವೀಟ ರೆಡಿ ಆಗಬೇಕು. ಇಲ್ಲಿ ನಮಗೆ ಸ್ವೀಟ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿ ಕೆಳಗಡೆ ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನೀವು ಹಾಗೇನಾದರೂ ತಿನ್ನಬಹುದು, ಇಲ್ಲ ಫ್ರಿಜ್ಜಲ್ಲಿ ಇಟ್ಟು 2 ಗಂಟೆ ಬಿಟ್ಟು ತಿನ್ನಬಹುದು. ತುಂಬಾ ರುಚಿಕರವಾಗಿರುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಫ್ರಿಜ್ಜಲ್ಲಿ ಇಟ್ಟು ನಿಮಗೆ ಆಮೇಲೆ ತೋರಿಸ್ತೇನೆ. ಇಲ್ಲಿ ನೋಡಿ, 2 ಗಂಟೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ನಾನು ತೋರಿಸ್ತೇನೆ ಯಾವ ರೀತಿ ರೆಡಿ ಆಗಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯ್ತಪ್ಪ ಈ ರೆಸಿಪಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ. ನಿಮ್ಮ ಹತ್ರ ಮಾವಿನ ಹಣ್ಣು ಇಲ್ಲ ಅಂದರೆ ದಾಳಂಬ್ರಿ ಹಣ್ಣು, ಸ್ಟ್ರಾಬೆರಿ, ಅನಾನಸ್ ಹಣ್ಣು ಯಾವುದಿರುತ್ತೋ ಆ ಹಣ್ಣನ್ನು ಹಾಕಿ ಈ ರೆಸಿಪಿ ಟ್ರೈ ಮಾಡಬಹುದು. ಇಲ್ಲಿ ನೋಡಿ, ಪ್ಲೇಟಿಗೆ ಹಾಕಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ವಾವ್, ತುಂಬಾ ರುಚಿಕರವಾಗಿತ್ತು. ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ರೆಸಿಪಿ ಇದು. ನಮಗೇನಾದರೂ ಸ್ಪೆಷಲ್ ಸ್ವೀಟ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಮನೆಯಲ್ಲೇ ನಾವು ಪರಿಶುದ್ಧವಾಗಿ ಮಾಡಿಕೊಂಡು ತಿನ್ನಬಹುದು. ಜಸ್ಟ್ ಅರ್ಧ ಗಂಟೆಯಲ್ಲಿ ರೆಡಿ ಆಗುವಂಥ ರೆಸಿಪಿ ಇದು. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರುವಂಥ ನಿಮಗೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಹಾಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಫಾಲೋ ಮಾಡಿ.